ಹಾಯ್ ಫ್ರೆಂಡ್ಸ್, ನೋಡ್ರಿ ಇವತ್ತು ನಾನು ಶಂಕರಪಾಳೆ ಮಾಡೋದು ತೋರ್ಸಕತ್ತೀನಿ ನಿಮಗೆ.
ಎಣ್ಣೆ
ಒಂದು ಸಕ್ಕರೆ, ಒಂದು ನೀರು, ಒಂದು ಎಣ್ಣೆ ಹಾಕ್ಬೇಕಂತ ನೋಡ್ರಿ, ಕರಗಿಸ್ಬೇಕಂತೆ. ಹಿಂಗೆ ಅರ್ಧ ಕೆ ಜಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡಾರ ನಮ್ಮ ಅತ್ತಿಯರು.
ಮಾಡ್ಕೊ.
ಚಲೋ ಮಾಡ್ತಾರೆ ಶಂಕರಪಾಳೆ, ಮಸ್ತ್ ಆಕತಿ ನೋಡ್ರಿ. ಈ ಥರ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದರೆ ಈ ಥರ ಮಾಡಿದ್ರೆ ಚಲೋ ನೋಡ್ರಿ. ಒಂದು ಸಕ್ಕರೆ, ಒಂದು ನೀರು, ಒಂದು ಎಣ್ಣೆ ತೊಗೊಂಡಾರ, ಕರಗಿಸ್ತಾರ ಅದನ್ನು ನೋಡಿರಿ. ಮತ್ತು ಫ್ರೆಂಡ್ಸ್, ನಂದು ಊಟ ಎಲ್ಲ ಆಗಿತ್ತಾ, ಅದಕ್ಕೆ ಇನ್ನು ಸ್ಕೂಲ್ ಸ್ಟಾರ್ಟ್ ಆಕತ್ತಲ್ಲ, ಒಂದೊಂದು ದಿವಸ ಕೊಟ್ಟು ಕಳ್ಸಕ್ಕೆ ಬರುತ್ತಾ ಅಂತಂದು ಮಾಡ್ಸಕತ್ತೀನಿ. ಚಕ್ಲಿ ಆದ್ರೆ ನಾ ಮಾಡ್ತೀನಿ, ಅದು ಶಂಕರಪಾಳೆ ಮಾಡೋಕೆ ಬರೋದಿಲ್ಲ ನನಗೆ. ಅದಕ್ಕೆ ನೋಡಿರಿ ಚೆನ್ನಾಗಿ ಮಾಡ್ತಾರೆ ಎಲ್ಲ ಅಡುಗೆ ಎಲ್ಲ ಇದು. ಆದರೂ ಹದ ತೊಗೊಳೋದ್ರಾಗ ಇರ್ತೈತಲ್ಲ ನೋಡಿರಿ. ಉರಿ ಒಂದು ಸಣ್ಣ ಇಟ್ಕೊಂಡಿದ್ರು, ಈಗ ಒಂದು ಸ್ವಲ್ಪ ಜೋರು ಮಾಡಿದರು. ಮತ್ತು ಅವರು ನಾಳೆ ಊರಿಗೆ ಹೋಗ್ತಾರಂತ ಇವತ್ತು ಮಾಡ್ಸಣಕತ್ತೀನಿ ನಾನು.
ಇದು ಮಿಚ್ಚಕತ್ತದ ಹೊರಗೆ.
ಮತ್ತು ಫ್ರೆಂಡ್ಸ್ ನೋಡಿರಿ, ಹಿಟ್ಟಿಗೆ ಹಾಕ್ಕೊಂಡು ಕಲ್ಸಣಕತ್ತಾರ ನೋಡಿರಿ. ಅದು ಅರ್ಧ ಕೆ ಜಿ ಐತಿ, ಅರ್ಧ ಕೆ ಜಿ ಮ್ಯಾಗ ಐತೆನ ಒಟ್ಟು ನನಗೂ ಗೊತ್ತಿಲ್ಲ, ಹಂಗೆ ಕೊಟ್ಟನೆ ನಮ್ಮ ಅತ್ತೆಯರಿಗೆ. ನಂದು ಎಲ್ಲ ಅಡುಗೆ ಆಗಿ ಉಂಡಿದ್ವಲ್ಲ.
ಆಮ್ಯಾಗ ಹಿಂಗೆ ನಾದ್ಕೋಬೇಕು ನೋಡಿರಿ. ಒಂದು ಸ್ವಲ್ಪ ಅಳಕಾತು, ಅದಕ್ಕೆ ಹಿಂಗೆ ಹಿಟ್ಟು ಹಾಕ್ಕೊಂಡು ನಾದ್ಕೊಳಕತ್ತಾರ ಒಂಚೂರು ಅದು, ಅದಕ್ಕೆ ಅಳಕಾತ್ರಿ ನೋಡಿರಿ. ಈ ಥರ ಈ ಥರ ನಾದ್ಕೊಂಡು ಆಮ್ಯಾಗ ಚಪಾತಿ ಟೈಪ್ ಹಿಂಗೆ ಲಟ್ಟಿಸ್ಬೇಕು. ಚಪಾತಿ ತೆಳ್ಳ ಲಟ್ಟಿಸ್ತೀವಿ, ಒಂಚೂರು ದಪ್ಪ ಮೀಡಿಯಮ್ಮು ಲಟ್ಟಿಸಿ ಅದು ಚಾಕುಲಿಂದ ಕೊರಿಬೇಕಂತ್ರಿ. ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡ್ರಿ. ಈಗ ನೋಡ್ರಿ, ಈ ಥರ ಮಾಡ್ತಾರೆ. ಈ ಥರ ಮಾಡಿಂದ ಎಣ್ಣೆಗೆ ಹಾಕಿ ಕರಿಯೋದು. ಚಲೋ. ನೋಡ್ರಿ, ಎಣ್ಣೆಗೆ ಹಾಕಕತ್ತಾರ ಈಗ. ಆ ಥರ ಕಟ್ ಮಾಡಿಕೊಂಡು ಎಣ್ಣೆ ಹಾಕಬೇಕು. ಗೋಲ್ಡನ್ ಕಲರು ಆಗಬೇಕು. ಸಣ್ಣಗಿಟ್ಟು ಬೇಯಿಸ್ಬೇಕು. ಅಂದ್ರೆ ಒಳಗೆ ಮತ್ತೆ ಬೆನಿಬೇಕಲ್ಲ, ಕೈಗೂ ಹತ್ತಂಗಿಲ್ಲ, ಇದಕ್ಕೂ ಹತ್ತಂಗಿಲ್ಲ. ಅಂದ್ರೆ ಎಣ್ಣೆ ಹಾಕಿರ್ತೀವಿ ಅಂತಂತಲ್ರಿ, ಅದಕ್ಕೆ ಕೈಗೆ ಹತ್ತಂಗಿಲ್ಲ ಅಂತಂದು ಅಂದರು. ಮತ್ತು ಒಂದಕ್ಕೊಂದು ಹತ್ಕೊಳಂಗಿಲ್ಲ ಅಂತಂದು ಅಂದ್ರೆ ಇವ್ರು ನಮ್ಮ ಅತ್ತೆಯರು. ನೋಡಿರಿ, ಚೆನ್ನಾಗವು.
ಮತ್ತು ಅವ್ರು ಕೊಡ್ತಾರೆ ಅದನ್ನ ಇಟ್ಕೋಬೇಕಲ್ಲ.
ಅಷ್ಟು ಆದು ನೋಡ್ರಿ, ಈ ಥರ ಬಂದು ಸೂಪರ್ ಆಗ್ಯಾವು, ಕುರು ಕುರು ಅಂತಂದು.